ಆ ಆ
Jnanavikasa ಯೂಟ್ಯೂಬ್ ವಾಹಿನಿಯ ಸಮಸ್ತ ವೀಕ್ಷಕರಿಗೂ ನಮಸ್ಕಾರ. ವೀಕ್ಷಕರೇ, ಈ ದಿನ ಜ್ಞಾನದ ಜಗಲಿ ಕಾರ್ಯಕ್ರಮದಲ್ಲಿ ನಾವು ಕೋಪವನ್ನ ನಿಯಂತ್ರಿಸೋದು ಹೇಗೆ ಅನ್ನುವಂತಹ ವಿಷಯದ ಬಗೆಗೆ ಮಾತನಾಡುವವರಿದ್ದೇವೆ. ವೀಕ್ಷಕರೇ, ಕೋಪ ಎನ್ನುವಂತಹ ವಿಷಯವನ್ನ ತೆಗೆದುಕೊಂಡಾಗ ನಮಗೆ ಅರಿವಿರಬೇಕಾದಂತಹ ಬಹಳ ಮುಖ್ಯವಾದ ಸಂಗತಿ ಅಂದ್ರೆ, ಕೋಪ ನಮ್ಮ ಶಕ್ತಿಯಲ್ಲ, ಕೋಪ ನಮ್ಮ ಬಲಹೀನತೆ. ಕೋಪದ ಮೂಲಕ ನಾವೇನನ್ನ ಕೂಡ ಸಾಧಿಸಲಾರೆವು. ಕೋಪದಿಂದ ಮನುಷ್ಯ ಕಳೆದುಕೊಳ್ಳೋದೇ ಹೆಚ್ಚು ಅನ್ನುವಂತಹ ಅರಿವು ನಮಗಿರಬೇಕು. ಕೋಪ ಶಕ್ತಿಯಾಗಿದ್ರೆ ಮಾತ್ರ ನಾವು ತನ್ಮೂಲಕ ಏನನ್ನಾದ್ರೂ ಸಾಧಿಸಬಹುದು. ಆದ್ರೆ ಯಾವಾಗ ಕೋಪ ಬಲಹೀನತೆಯಾಗ್ತಾ ಹೋಗುತ್ತೋ ನಮ್ಮ ಜೀವನದಲ್ಲಿ ನಾವು ಹಲವು ವಿಷಯಗಳನ್ನ ಕಳೆದುಕೊಳ್ತಾ ಸಾಕ್ತೇವೆ. ಇದಕ್ಕಾಗಿಯೇ ಕೋಪವನ್ನ ಅತಿ ದೊಡ್ಡ ಬಲಹೀನತೆ ಅಂತ ಕರೆಯಲಾಗುತ್ತೆ. ಸ್ನೇಹಿತರೆ, ಹಾಗಾದ್ರೆ ಮನುಷ್ಯ ಕೋಪಗೊಳ್ಳೋದೇ ತಪ್ಪ? ಇಲ್ಲ, ನಾವು ಕೂಡ ಸಾಮಾನ್ಯ ಮನುಷ್ಯರು. ಕೋಪಕ್ಕೆ ಒಳಗಾಗೋದು ಸಾಮಾನ್ಯ ವಿಷಯ. ಆದ್ರೆ ನಿಮ್ಗೆ ತಿಳಿದಿರ್ಲಿ, ನಾವು ಕೋಪಗೊಂಡಾಗ ನಮ್ಮ ದೇಹದಲ್ಲಿ ಅಪಾಯಕಾರಿ ಹಾರ್ಮೋನ್ಗಳು ಉತ್ಪತ್ತಿಯಾಗತ್ವೆ. ಎಷ್ಟೋ ಸಂದರ್ಭ ಮನುಷ್ಯ ರಕ್ತದೊತ್ತಡದಂತಹ ಸಮಸ್ಯೆಗೆ ಬಲಿಯಾಗ್ತಾನೆ. ಇದಕ್ಕೆ ಮುಖ್ಯ ಕಾರಣ ಕೋಪ. ನಮ್ಮ ಸಂಯಮವನ್ನ ನಾವು ಯಾವಾಗ ಕಳೆದುಕೊಳ್ತೇವೆಯೋ ಆಗ ನಮ್ಮ ದೇಹ ಕೂಡ ಅದರಿಂದ ತೊಂದರೆಗೊಳಗಾಗತ್ತೆ. ಹಾಗಾಗಿ ಕೋಪೋದ್ರಿಕ್ತರಾಗುವ ಮೊದಲು ನಾವು ಒಂದು ವಿಷಯವನ್ನ ತಿಳಿದುಕೊಳ್ಬೇಕು. ಈ ಕೋಪ ಎದುರಿರುವ ವ್ಯಕ್ತಿಗೆ ಎಷ್ಟು ಅಪಾಯಕಾರಿಯೋ ಅದಕ್ಕಿಂತ ಹೆಚ್ಚಿನ ಅಪಾಯವನ್ನ ವೈಯಕ್ತಿಕವಾಗಿ ನನಗೇ ಮಾಡಬಲ್ಲದು ಅನ್ನುವಂತಹ ಅರಿವು ನಮಗಿರಬೇಕು. ಇನ್ನು ಮುಂದುವರೆದು ಕೋಪದ ಸಾಮಾಜಿಕ ಮುಖಗಳ ಬಗ್ಗೆ ನಾವು ಗಮನವನ್ನ ಹರಿಸೋದಾದ್ರೆ, ಮುಖ್ಯವಾಗಿ ಕೋಪೋದ್ರಿಕ್ತರಾಗಿದ್ದೀರಾ ಅನ್ನುವಂತಹ ವಿಷಯ ನಿಮ್ಮ ಅರಿವಿಗೆ ಬಂದಾಗ ಅಥವಾ ನೀವು ಕೋಪಗೊಂಡಿದ್ದೀರಾ ಅನ್ನುವ ತಿಳುವಳಿಕೆಗೆ ನೀವು ಬಂದಾಗ ದಯವಿಟ್ಟು ಸುಮ್ಮನಿದ್ದು ಬಿಡಿ. ಯಾವುದೇ ಕಾರಣಕ್ಕೂ ಕೋಪದ ಕೈಗೆ ಬುದ್ಧಿಯನ್ನ ಕೊಟ್ಟು ಆ ಕ್ಷಣದಲ್ಲಿ ಯಾವುದೇ ನಿರ್ಧಾರಗಳನ್ನ ಪ್ರಚುರಪಡಿಸಬೇಡಿ. ನಿಮಗೆ ತಿಳಿದಿರಬಹುದು, ಹಲವು ಘಟನೆಗಳಲ್ಲಿ ಕೆಲವೊಮ್ಮೆ ಕೋಪೋದ್ರಿಕ್ತರಾದಂತಹ ವ್ಯಕ್ತಿ ಹೇಳಬಹುದಾದಂತಹ ವಿಷಯಗಳು, ಆತ ತೆಗೆದುಕೊಳ್ಳಬಹುದಾದಂತಹ ನಿರ್ಧಾರಗಳು ಮುಂದೊಮ್ಮೆ ಆತನ ಜೀವನಕ್ಕೆ ಬಹಳ ದೊಡ್ಡ ನೋವನ್ನ ತಂದೊಡಬಹುದು.
ನೀವು ಜೈಲುಗಳಿಗೆ ಭೇಟಿ ನೀಡಿ ಅಲ್ಲಿನ ಅಪರಾಧಿಗಳನ್ನ ಒಂದೊಮ್ಮೆ ಮಾತನಾಡಿಸಿದ್ರೆ ಅದರಲ್ಲಿ ಎಷ್ಟೋ ಜನ ಅವರ ಕ್ಷಣಕಾಲದ ಕೋಪಕ್ಕೆ ಜೀವನ ಪೂರ್ತಿ ಪರಿತಪಿಸ್ತಾ ಇರ್ತಾರೆ. ಕ್ಷಣಕಾಲದಲ್ಲಿ ತನಗೆ ಬಂದಂತಹ ಕೋಪದ ಪರಿಣಾಮವಾಗಿ ತಾನು ಬುದ್ಧಿಯನ್ನ ಕೈಗೆ ತೆಗೆದುಕೊಂಡು, ಕಾನೂನನ್ನ ಕೈಗೆ ತೆಗೆದುಕೊಂಡು ಯಾವುದೋ ಅಪರಾಧವನ್ನ ಮಾಡಿದ್ದೇನೆ, ಅದರ ಫಲವಾಗಿ ಇವತ್ತು ಶಿಕ್ಷೆಯನ್ನ ಅನುಭವಿಸ್ತಾ ಇದ್ದೇನೆ ಅಂತ ಹೇಳುವಂತಹ ಮಾತುಗಳು ನಿಮಗೆ ಕಂಡು ಬರಬಹುದು. ಇಲ್ಲಿ ಕೋಪಗೊಂಡ ನಂತರ ದೊರೆತ ಫಲಿತಾಂಶದ ಬಗ್ಗೆ ನಾವೆದೆಷ್ಟು ದುಃಖಿಸಿದ್ರೂ ಕೂಡ ಅದಕ್ಕೆ ಯಾವುದೇ ರೀತಿಯಾದಂತಹ ಪರಿಹಾರವನ್ನು ತಂದುಕೊಡೋದು ಸಾಧ್ಯವಾಗುವುದಿಲ್ಲ. ನಾವು ನಮ್ಮ ಕೋಪಕ್ಕೆ ಬೆಲೆ ತರುವ ಸಂದರ್ಭ ಬಂದಾಗ ನಾವದನ್ನ ಯಾವುದೇ ರೀತಿಯಲ್ಲೂ ಕೂಡ ನಾವು ಯಾವ ಕಾರಣಕ್ಕೂ ಕೂಡ ನಿಯಂತ್ರಿಸಲಾರೆವು. ಆ ಬಗ್ಗೆ ನಮ್ಗಳಿಗೆ ತಿಳುವಳಿಕೆ ಬಹಳ ಮುಖ್ಯ. ವೀಕ್ಷಕರೇ, ಕೋಪೋದ್ರಿಕ್ತರಾಗುವಂತಹ ಸಂದರ್ಭದಲ್ಲಿ ನಾವು ಗಮನಿಸಬೇಕಾದಂತಹ ಬಹಳ ಮುಖ್ಯವಾದ ವಿಷಯ ಅಂದ್ರೆ ಯಾವ ಸಾಮಾಜಿಕ ವಾತಾವರಣದಲ್ಲಿ ನಾವು ಕೋಪಗೊಂಡಿದ್ದೇವೆ ಅನ್ನುವಂಥದ್ದು. ಸಾಂಸಾರಿಕ ರಂಗದಲ್ಲಿ ನೀವು ಕೋಪಗೊಂಡಿದ್ದೀರಾ ಅಥವಾ ಉದ್ಯೋಗ ವಿಷಯಗಳು ನಿಮ್ಮ ಕೋಪವನ್ನ ಹೆಚ್ಚಾಗಿ ಮಾಡ್ತಾ ಇವೆಯಾ ಅನ್ನುವಂಥದ್ದನ್ನ ನಾವಿಲ್ಲಿ ಅರ್ಥ ಮಾಡ್ಕೊಳ್ಬೇಕು. ಸಾಂಸಾರಿಕ ವಿಷಯದಲ್ಲಿ ನೀವು ಕೋಪಗೊಂಡಿದ್ದೇ ಆದಲ್ಲಿ ಮುಂದೊಂದು ದಿನ ನಿಮ್ಮ ಉತ್ತಮವಾದ ಜೀವನವನ್ನ ನೀವು ಹಾಳು ಮಾಡ್ಕೊಳ್ತೀರಾ. ಹಾಗೆಯೇ ಉದ್ಯೋಗ ರಂಗದಲ್ಲಿ ನಾವು ಕೋಪಗೊಂಡು ಯಾವುದೋ ನಿರ್ಧಾರವನ್ನ ತೆಗೆದುಕೊಳ್ಳೋದು ಅಥವಾ ಸಮಯಕ್ಕೆ ಸರಿಯಾಗಿ ಉತ್ತಮ ನಿರ್ಧಾರವನ್ನ ತೆಗೆದುಕೊಳ್ಳುವ ಬದಲಾಗಿ ನಮ್ಮ ಕೆಳಗಿನ ನೌಕರರು ಅಥವಾ ನಮ್ಮ ಮೇಲಾಧಿಕಾರಿಗಳ ಮೇಲೆ ಕೂಗಾಡೋದರ ಪರಿಣಾಮವಾಗಿ ಅದರ ಮುಂದಿನ ವ್ಯತಿರಿಕ್ತವಾದ ಯಾವುದೇ ನಿರ್ಧಾರಕ್ಕೂ ಕೂಡ ನಾವು ಸನ್ನದ್ಧರಾಗಬೇಕಾಗತ್ತೆ. ಇಲ್ಲಿ ಕೋಪೋದ್ರಿಕ್ತರಾಗಿ ಆದಂತಹ ಸಮಸ್ಯೆಗಳನ್ನ ನಾವು ಮುಂದಕ್ಕೆ ಸರಿಪಡಿಸಿಕೊಳ್ಳಲಾಗದ ಮಟ್ಟಿಗೆ ಕೂಡ ನಾವು ಎದುರಿಸಬೇಕಾಗಿ ಬರಬಹುದು. ಹಾಗಾದ್ರೆ ಕೋಪದ ಅಂತಿಮ ಫಲಿತಾಂಶ ಏನು? ಎಷ್ಟೋ ಸಂದರ್ಭ ಮನೆಗಳಲ್ಲಿ ನೀವು ಕೂಗಾಟವನ್ನ ಮಾಡಿದಾಗ ಅಥವಾ ಮನೆ ಮಂದಿಯ ಮೇಲೆ ನೀವು ಚೀರಾಡಿದಾಗ ಸಣ್ಣ ಮಕ್ಕಳು ನಮ್ಮನ್ನ ಗಮನಿಸ್ತಿರ್ತಾರೆ. ಬಹುಶಃ ಒಂದು ಹಂತದಲ್ಲಿ ನಮ್ಮ ಮಕ್ಕಳು ಇದು ಬಹಳ ಸಹಜ, ತಂದೆ ತಾಯಿ ಹೀಗೆ ಕೂಗಾಡ್ತಾರೆ, ತಾನು ಕೂಡ ಕೂಗಾಡಬಹುದು ಅನ್ನುವಂತಹ ಒಂದು ವಿಷಯವನ್ನ ಮನವರಿಕೆ ಮಾಡಿಕೊಂಡು ಅದರಿಂದ ಪ್ರೋತ್ಸಾಹಿತರಾಗಿ ಅವರ ಜೀವನವನ್ನ ಕಟ್ಟಿಕೊಂಡ್ರೆ ಅದು ನಮ್ಮ ಬಹಳ ದೊಡ್ಡ ಸೋಲು. ನಮ್ಮ ಕೆಟ್ಟ ದುರ್ಗುಣವನ್ನ ಮಗು ಕೂಡ ತಾನು ಮೈಗೂಡಿಸಿಕೊಳ್ಳುವಂತಹ ಸಾಧ್ಯತೆ ಹೆಚ್ಚಾಗಿರತ್ತೆ. ಇನ್ನೊಂದು ವಿಷಯ, ನಾವು ಉದ್ಯೋಗ ಜೀವನದಲ್ಲಿ ಕೋಪೋದ್ರಿಕ್ತರಾದ್ರೆ ನಮ್ಮ ಕೆಳಗಿನ ನೌಕರರು ಅಥವಾ ನಮ್ಮನ್ನ ಮಾದರಿ ಎಂದು ಭಾವಿಸಿದಂತಹ ಸ್ನೇಹಿತ ವರ್ಗ ನಮ್ಮಿಂದ ಪ್ರಚೋದಿತರಾಗಬಹುದು. ಸ್ನೇಹಿತರೆ, ಉದ್ಯೋಗ ರಂಗದಲ್ಲಿ ನೀವು ಕೋಪದಿಂದ ಕೂಗಾಡಿದಾಗ ಹೆಚ್ಚೆಂದರೆ ಸಾಮಾನ್ಯ ಜನರ ಗಮನವನ್ನ ನಿಮ್ಮತ್ತ ಸೆಳೆಯಬಹುದು.
ಒಂದು ಹಂತದಲ್ಲಿ ನಿಮ್ಮ ಜೊತೆಗೆ ಕೆಲಸ ಮಾಡುವ ಜನರಲ್ಲಿ ಒಂದು ರೀತಿಯಾದ ಭಯವನ್ನ ಮೂಡಿಸಬಹುದು, ಆದ್ರೆ ನೀವೆಂದಿಗೂ ಅವರ ಮನಸ್ಸನ್ನ ಗೆಲ್ಲಲಾರಿರಿ. ಒಂದು ಆಡು ಮಾತಿದೆ, ಯಾವಾಗಲೂ ನಾವು ನಮ್ಮ ಜೊತೆಗೆ ಕೆಲಸ ಮಾಡುವವರನ್ನ ನಿಯಂತ್ರಿಸಲು ಪ್ರಯತ್ನಿಸಿದಷ್ಟು ಅವರು ನಮ್ಮ ಹಿಡಿತದಿಂದ ತಪ್ಪಿಸಿಕೊಳ್ಳುವ ದಾರಿಯನ್ನ ಹುಡುಕಿಕೊಂಡು ಹೋಗ್ತಾರೆ. ಯಾವಾಗ ನೀವು ನಿಮ್ಮ ಜೊತೆಗೆ ಕೆಲಸ ಮಾಡುವವರನ್ನ ವಿಶ್ವಾಸಕ್ಕೆ ತೆಗೆದುಕೊಂಡು ಅವರ ಜೊತೆಗೆ ನೀವು ಸಂತೋಷದಿಂದ ಕೆಲಸವನ್ನ ಮಾಡ್ತೀರಿ, ಆಗ ಮಾತ್ರ ಒಂದು ಉತ್ತಮವಾದ ಫಲಿತಾಂಶವನ್ನ ಪಡೆಯುವುದು ಸಾಧ್ಯ. ಹಾಗಾಗಿ ಉದ್ಯೋಗ ರಂಗದಲ್ಲಿಯೂ ಕೂಡ ನಿಮ್ಮ ಕೋಪವನ್ನ ನೀವು ನಿಯಂತ್ರಣದಲ್ಲಿ ಇಟ್ಟುಕೊಳ್ಳಬೇಕು. ಇನ್ನೊಂದು ಬಹಳ ದೊಡ್ಡ ತಪ್ಪು ನಾವುಗಳು ಸಾಮಾನ್ಯವಾಗಿ ನೆರವೇರಿಸೋದು ಅಂತಂದ್ರೆ, ಉದ್ಯೋಗ ರಂಗದ ಸಮಸ್ಯೆಗಳನ್ನ ಮನೆಯವರೆಗೆ ತೆಗೆದುಕೊಂಡು ಹೋಗೋದು, ಅದೇ ರೀತಿಯಾಗಿ ಮನೆಯ ಸಮಸ್ಯೆಗಳನ್ನ ನಮ್ಮ ಆಫೀಸುಗಳಿಗೆ ತಂದು ಅಲ್ಲಿಯ ವಾತಾವರಣವನ್ನ ಹಾಳು ಮಾಡೋದು. ನಿಮಗೆ ತಿಳಿದಿರಲಿ, ನಿಮ್ಮ ಮನಸ್ಸಿನಲ್ಲಾದ ನೋವು, ನಿಮ್ಮ ಮನಸ್ಸಿಗಾದ ಘಾಸಿ ಅಥವಾ ನಿಮ್ಮ ಮಾನಸಿಕ ತುಮುಲಗಳು ಇತರರ ಸ್ವತ್ತಲ್ಲ. ಇತರರ ಮಾನಸಿಕ ನೆಮ್ಮದಿಯನ್ನ ಹಾಳು ಮಾಡುವಂತಹ ಅರ್ಹತೆಯಾಗಲಿ ಅಥವಾ ಆ ಒಂದು ಶಕ್ತಿಯಾಗ್ಲಿ ನಿಮಗಿಲ್ಲ. ಯಾವುದೇ ಕಾರಣಕ್ಕೂ ನಿಮ್ಮ ಕೋಪ ಇತರರ ನೆಮ್ಮದಿಯನ್ನ ಹಾಳು ಮಾಡಿದ್ದಾದಲ್ಲಿ ಅದು ಖಂಡಿತವಾಗಿಯೂ ಉತ್ತಮ ಬೆಳವಣಿಗೆ ಅಲ್ಲ ಅನ್ನೋದನ್ನ ನೀವು ತಿಳಿದಿರಬೇಕು. ಸ್ನೇಹಿತರೆ, ಕೊನೆಯದಾಗಿ ನಿಮಗೆ ತಿಳಿದಿರಬೇಕಾದಂತಹ ವಿಷಯ, ಕೋಪವನ್ನ ನಿಯಂತ್ರಣದಲ್ಲಿ ಇಟ್ಟುಕೊಳ್ಳುವುದರ ಜೊತೆಗೆ ನೀವು ಯಾರ ಮೇಲೆ ಕೂಗಾಡ್ತಿದ್ದೀರೋ ಅಥವಾ ಯಾರ ಮೇಲೆ ಕೋಪಗೊಂಡಿದ್ದೀರೋ ಅವರ ಪರಿಸ್ಥಿತಿಯನ್ನ ಒಂದು ಕ್ಷಣ ಅರ್ಥ ಮಾಡಿಕೊಳ್ಳಿ. ಯಾರದೋ ಪರಿಸ್ಥಿತಿಯನ್ನ ಅವಕಾಶವಾಗಿ ನೀವು ಬಳಸಿಕೊಂಡು ಅವರ ಮೇಲೆ ಕೂಗಾಡೋದು ಅಥವಾ ಅವರನ್ನ ಹಿಂಸಿಸೋದು, ಅವಮಾನ ಮಾಡುವಂಥದ್ದು ಖಂಡಿತ ಸರಿಯಲ್ಲ. ಶಾಲೆಯೊಂದರಲ್ಲಿ ಒಂದು ಹುಡುಗ ಪ್ರತಿನಿತ್ಯ ತಡವಾಗಿ ಬರ್ತಾ ಇದ್ದ. ಉಪನ್ಯಾಸಕರು ಆತನನ್ನ ನಗೆಪಾಟಲಿಗೆ ಈಡ್ ಮಾಡಬೇಕು ಮತ್ತು ಆತನ ಕೆಟ್ಟ ಪ್ರವೃತ್ತಿಯನ್ನ ತಾನು ತಡೆಯಬೇಕು ಅನ್ನುವ ಒಂದೇ ಒಂದು ಕಾರಣದಿಂದ ಒಂದು ದಿನ ಆತನ ಮೇಲೆ ಕೋಪೋದ್ರಿಕ್ತರಾಗಿ ಆತನಿಗೆ ಸರಿಯಾಗಿ ಛೀಮಾರಿಯನ್ನ ಹಾಕಿದ್ರು. ಖಂಡಿತವಾಗಿಯೂ ಶಾಲಾ ಅವಧಿಯಲ್ಲಿ ತಡವಾಗಿ ಬಂದಿದ್ದು ಆ ಹುಡುಗನ ತಪ್ಪು. ಆದರೆ ಆ ಹುಡುಗನ ಹಿನ್ನೆಲೆಯನ್ನ ನೋಡಿದಾಗ ಆತ ಪ್ರತಿದಿನ ನ್ಯೂಸ್ ಪೇಪರ್ಗಳನ್ನ ಮನೆ ಮನೆಗಳಿಗೆ ಹಾಕಿ ಹಾಲನ್ನ ಮನೆ ಮನೆಗಳಿಗೆ ವಿತರಿಸಿ ಬರ್ತಾ ಇದ್ದ. ಆ ಕಾರಣಕ್ಕಾಗಿ ಶಾಲೆಗೆ ಆತ ತಡವಾಗಿ ಬರ್ತಾ ಇದ್ದ.
ಇಲ್ಲಿ ನೀವೊಂದು ವಿಷಯವನ್ನ ಗಮನಿಸಬೇಕು. ಎಷ್ಟೇ ವಿಷಯವಿರ್ಲಿ, ಎಷ್ಟೇ ಕಟ್ಟುನಿಟ್ಟಿರ್ಲಿ, ಅದರಾಚೆಗೆ ಮಾನವೀಯತೆಯ ಜೊತೆಗೆ ಯಾವುದೇ ವಿಷಯವನ್ನ ಇತ್ಯರ್ಥ ಮಾಡುವಂತಹ ಮನೋಭಾವ ನಮಗಿರಬೇಕು. ವಿಷಯವನ್ನ ಅರ್ಥೈಸಿಕೊಳ್ಳುವ, ಯಾವುದೇ ವಿಷಯದ ಚಿತ್ರಣವನ್ನ ತಿಳಿಯುವ ಸ್ಥೂಲ ಮನಸ್ಥಿತಿ ನಮಗಿರಬೇಕು. ಆಗ ಮಾತ್ರ ನಾವೊಂದು ಉತ್ತಮ ಆಡಳಿತಗಾರ ಅಥವಾ ಉತ್ತಮ ಕೌಟುಂಬಿಕ ಹಿನ್ನೆಲೆಯುಳ್ಳಂತಹ ವ್ಯಕ್ತಿ ಅಂತ ಅನಿಸಿಕೊಳ್ಳೋದು ಸಾಧ್ಯ. ಇನ್ನೊಂದು ಪ್ರಮುಖ ವಿಷಯ, ನಿಮಗೆ ಅವಕಾಶ ಇದೆ ಅಥವಾ ನಿಮ್ಮ ಮಾತನ್ನ ನಿಮ್ಮ ಎದುರು ನಿಂತಹ ವ್ಯಕ್ತಿ ಕೇಳಿಸಿಕೊಳ್ಳಬಲ್ಲ ಎನ್ನುವ ಒಂದೇ ಒಂದು ಕಾರಣಕ್ಕೆ ಯಾರ ಮೇಲೂ ಕೂಗಾಡಬೇಡಿ. ಸಂದರ್ಭ ಒಂದೇ ರೀತಿಯಾಗಿ ಇರೋದಿಲ್ಲ. ಕೆಲವೊಮ್ಮೆ ಮನೆಗಳಲ್ಲಿ ಒಂದಷ್ಟು ಅತ್ತೆಯರು ತಮ್ಮ ಸೊಸೆ ತಮ್ಮ ಮಾತನ್ನ ಕೇಳಿಸಿಕೊಳ್ತಾಳೆ ಅನ್ನುವ ಒಂದೇ ಕಾರಣಕ್ಕೆ ಆಕೆಯ ಮೇಲೆ ಕೂಗಾಡೋದಕ್ಕೆ ಶುರು ಮಾಡ್ತಾರೆ. ಪತ್ನಿ ತನ್ನೆಲ್ಲ ಬೈಗುಳಗಳನ್ನ ಯಾವುದೇ ರೀತಿಯ ಅಡ್ಡಿ ಆತಂಕಗಳಿಲ್ಲದೆ ಕೇಳಿಸಿಕೊಳ್ತಾಳೆ ಅನ್ನುವ ಕಾರಣಕ್ಕೆ ಪತಿ ಪತ್ನಿಯನ್ನ ನಿಂದಿಸತೊಡಗ್ತಾನೆ. ತನ್ನ ಮಗು ತನ್ನ ಏಟುಗಳನ್ನ ತಡೆದುಕೊಳ್ತದೆ ಅನ್ನುವ ಕಾರಣಕ್ಕಾಗಿ ತಾಯಿಯೊಬ್ಬಳು ತನ್ನ ಮಗುವನ್ನ ಹೊಡೆದು ಬಡಿದು ಮಾಡ್ತಾ ಇರ್ತಾಳೆ. ಇದೆಲ್ಲದರ ಅಂತಿಮ ಫಲಿತಾಂಶ ಏನು? ಕಾರಣ, ನಮಗೆ ನಾವು ಯಾರನ್ನ ಹಿಂಸಿಸ್ತಿದ್ದೇವೋ, ಯಾರನ್ನ ಬೈತಿದ್ದೇವೆಯೋ ಅವರು ನಮಗೆ ಪ್ರತಿಕ್ರಿಯಿಸೋದಿಲ್ಲ ಅನ್ನುವಂತಹ ವಿಶ್ವಾಸದ ಮೇಲೆಗೆ ನಾವೇ ನಿರ್ಧಾರಕ್ಕೆ ಬಂದಿರ್ತೇವೆ. ಮೇಲಾಧಿಕಾರಿಯಾದವನು ತಾನು ತನ್ನ ಕೆಳಗಿನ ನೌಕರರನ್ನ ಬೈದ ಮಾತ್ರಕ್ಕೆ ಉತ್ತಮ ಆಡಳಿತಗಾರ ಅನ್ನಿಸಿಕೊಳ್ಳೋದಿಲ್ಲ. ಯಾವುದೇ ಕಾರಣಕ್ಕೂ ನಿಮ್ಮಲ್ಲಿ ಸ್ಥಾನ ಇದೆ, ಅವಕಾಶ ಇದೆ ಅನ್ನುವ ಒಂದೇ ಒಂದು ಕಾರಣಕ್ಕೆ ಕೆಳವರ್ಗದ ಮೇಲೆ ಅಥವಾ ಯಾರು ಕೇಳಿಸಿಕೊಳ್ತಾರೋ ಅವರ ಮೇಲೆ ಕೂಗಾಡೋದನ್ನ ದಯವಿಟ್ಟು ನಿಲ್ಲಿಸಿ. ಅಂತಿಮವಾಗಿ ಒಬ್ಬ ಉತ್ತಮ ಸಾಮಾನ್ಯ ಮನುಷ್ಯನಾಗಿ ನಿಮ್ಮ ನಿರ್ಧಾರಗಳನ್ನ ಯಾವುದೇ ರೀತಿಯ ಪರ ವಿರೋಧಗಳ ಅಡೆತಡೆಗಳಿಲ್ಲದೆ ವ್ಯಕ್ತಪಡಿಸಿ. ಆದರೆ ಯಾವುದೇ ಕಾರಣಕ್ಕೂ ಕೋಪೋದ್ರಿಕ್ತರಾಗಿ ನಿಮ್ಮ ವ್ಯಕ್ತಿತ್ವವನ್ನ ಇತರರ ಎದುರು ಹಾಳು ಮಾಡಿಕೊಳ್ಳಬೇಡಿ. ವೀಕ್ಷಕರೇ, ಮುಂದಿನ ಜ್ಞಾನದ ಜಗಲಿ ಸಂಚಿಕೆಯಲ್ಲಿ ಇನ್ನೊಂದು ಹೊಸ ವಿಷಯದ ಜೊತೆಗೆ ನಿಮ್ಮನ್ನ ಮತ್ತೆ ಭೇಟಿಯಾಗ್ತೀವಿ. ನಮಸ್ಕಾರ.